Audio Jungle.
ಅಲ್ಲಿ ಅಲ್ಲೇ.
ಇಲ್ಲಿ ಬಂದ್ಬಿಡಿ
ಯೂತ್ ಕಾಂಗ್ರೆಸ್. ಏ ಒಂದು ದಿನ ಆದಿನಾರಾಯಣನವರು ಈ ರಾಜರ ಮಹಾರಾಜರ ಕಾಲದಲ್ಲಿ ರಾಜನೇ ಆತನ ರಾಜ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಸೈನಿಕನಾಗಿ ಯುದ್ಧ ಮಾಡುವಂಥ ಸಂದರ್ಭ ಬರ್ತಿತ್ತು. ಇವತ್ತಿನ ದಿನ ನಾಯಕನೇ ಕಾರ್ಯಕರ್ತನಾಗಿ ಕಾರ್ಯಕರ್ತರಿಗೆ ಬಲ ಕೊಡಲು, ಪಕ್ಷವನ್ನು ಸಂಘಟನೆ ಮಾಡಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಸ್ಥಾನ ತಗೊಂಡು ಬಂದಿರೋದು ನಮ್ಗೆಲ್ರಿಗೂ ಸಂತೋಷದ ವಿಚಾರ. ಕಾರ್ಯಕರ್ತರಲ್ಲಿ ಇದೊಂದು ಉತ್ಸಾಹ ಬಂದಿದೆ. ಅವ್ರಿಗೆ ಮಾರ್ಗದರ್ಶಕರಾಗಿ, ಮ- ಸಹಪಾಠಿಗಳಾಗಿ ರಾಜೇಂದ್ರಣ್ಣವರು, ಇನ್ನು ಅನೇಕ ಜನ ನಾಯಕರುಗಳು ಅವ್ರ ಜೊತೆ ಇದ್ದಾರೆ. ಅದು ಅವ್ರಿಗೆ ಆನೆ ಬಲ ಇದ್ದಂಗೆ. ನಮ್ಮ ಕೊತ್ತೂರು ಮಂಜಣ್ಣವ್ರ ಆಶೀರ್ವಾದದಿಂದ ಡಿ ಕೆ ಶಿವಕುಮಾರ್ ಸಾಹೇಬರು ಅವ್ರ ಆವಣಿ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡಿರೋದು, ಅಮಾಣಣ್ಣವ್ರನ್ನ ನಗರ ನಗರ ಬ್ಲಾಕ್ ಪ್ರೆಸಿಡೆಂಟ್ ಆಗಿ ಮುಂದುವರಿಸಿರೋದು ಎಲ್ರಿಗೂ ನಮ್ಗೆ ಸಂತೋಷದ ವಿಚಾರ ಆಗಿದ್ದು, ಯುವ ಕಾಂಗ್ರೆಸ್ ವತಿಯಿಂದ ಅಸೆಂಬ್ಲಿ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆದ ಸುರೇಶ್ ಅವರು, ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಯುವ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದ ಲೋಕೇಶ್ ಅವರು, ಆವಣಿ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ವಿನೋದ್ ಅವರು, ಉಪಾಧ್ಯಕ್ಷರಾದ ಗುಂಕಲ್ ಮಂಜು ಅವರು, ನಾವೆಲ್ಲರೂ ಸೇರಿ ಆತ್ನಾಡವ್ರಿಗೂ ಹಾಗೂ ನಮ್ಮ ನೆಚ್ಚಿನ ನಾಯಕರಾದ ರಾಜೇಂದ್ರ ಗೌಡ್ರನವ್ರಿಗೂ ಹೂನಾರ ಹಾಕೋ ಮತ್ತು ಮುಖಾಂತರ ಯೂತ್ ಕಾಂಗ್ರೆಸ್ಸು ಬಲವನ್ನು, ಸಪೋರ್ಟನ್ನು, ನಮ್ಮ ಬೆಂಬಲವನ್ನು ಸೀನಿಯರ್ ಕಾಂಗ್ರೆಸ್ಗೆ ಸೂಚಿಸ್ತಾ ಇದ್ವಿ. ಈ ಒಂದು ಎರಡು ಮಾತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟೆಲ್ರಿಗೂ ನಮಸ್ಕಾರ.
ಬಿಡಿ. ಹಾ, ఇప్పుడు ఉన్నాను.
ನಮ್ಮ ಆದಿನಾರಾಯಣಣ್ಣವರನ್ನು ಬ್ಲ್ಯಾಕ್ ಆವಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗ ಆಯ್ಕೆ ಮಾಡಿದ್ದಾರೆ. ನಮ್ಮ ಡಿ ಕೆ ಶಿವಕುಮಾರ್ ಅಣ್ಣವರು ಮತ್ತು ಕೊತ್ತೂರು ಮಂಜಣ್ಣ, ಎಲ್ಲ ಕಾಂಗ್ರೆಸ್ ಮುಖಂಡರು, ಎಲ್ಲರ ಆಶೀರ್ವಾದದಿಂದ ಇವತ್ತು.
ಆದಿನಾರಾಯಣವರು ಸಮಾಜ ಸೇವಕರು, ಅವರು ಆವಣಿ ಬ್ಲಾಕ್ ಅಧ್ಯಕ್ಷರಾಗಿದ್ದಾರೆ. ನಮ್ಮ ಹೆಣ್ಮಕ್ಳಿಗೆಲ್ಲ ತುಂಬ ಸಂತೋಷ ಆಗಿದೆ, ಎಲ್ಲರಿಗೂ ಸಂತೋಷನೇ. ಎಲ್ಲರ ಒಪ್ಪಿಗೆ ಮೇಲೆಗೆ ಅಣ್ಣನ್ನು ಇವತ್ತು ಮಾಡಿದ್ದಾರೆ. ಇನ್ನು ಕಾಂಗ್ರೆಸ್ ಪಾರ್ಟಿ ಇನ್ನು ಎಲ್ಲ ಇನ್ನೂ ಸ್ವಲ್ಪ ಸ್ವಲ್ಪ ಜಾಸ್ತಿ ಹುಷಾರಾಗಿ ಎಲ್ಲರೂ ವರ್ಕ್ ಮಾಡ್ತಾರೆ. ಇಷ್ಟೇ, ಅಣ್ಣಗೂ ಅಭಿನಂದನೆ ತಿಳಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಆಯ್ಕೆಯಾಗಿರ್ತಕ್ಕಂಥ ಆದಿನಾರಾಯಣನವ್ರಿಗೆ ಮೋತುಪಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಮೋತುಪಲ್ಲಿ ಗ್ರಾಮ ಪಂಚಾಯಿತಿಯ ಎಲ್ಲ ನಾಗರಿಕರಿಂದ ಆರ್ಥಿಕವಾಗಿ ಸ್ವಾಗತಿಸ್ತಾ ಮುಂದಿನ ದಿನಗಳಲ್ಲಿ ಆಯ್ಕೆಯಾಗಿ ಶಾಸಕರಾಗಿ ಬರಬೇಕು ಅಂತೇಳಿ ನಮ್ಮೆಲ್ಲರ ಆಶೆಗಳ ಆಶೀಸ್ಗಳನ್ನು ಆಶಿಸುತ್ತೇವೆ.
ಪಾರ್ಟಿಗೆ ಆತ್ಮೀಯ ಬಂಧುಗಳೇ, ಇವತ್ತಿನ ದಿನ ನಮ್ಮ ಮುಳಬಾಗಿಲು ತಾಲೂಕಿನ ಬ್ಲಾಕ್ ಅಧ್ಯಕ್ಷರಾಗಿ ನಮ್ಮ ಸಮಾಜ ಸೇವಕರು, ದೀನ ದಲಿತರ ನಾಯಕರು, ಅಲ್ಪಸಂಖ್ಯಾತರ ನಾಯಕರು ಆಗಿರ್ತಕ್ಕಂಥ ಕಾರ್ಮಿಕರ ನಾಯಕರು, ವಿದ್ಯಾರ್ಥಿಯ ಒಕ್ಕೂಟದ ನಾಯಕರು, ರೈತರ ನಾಯಕರಾಗಿರ್ತಕ್ಕಂಥ ಮಾನ್ಯ ನಮ್ಮ ಆದಿನಾರಾಯಣ ಆದಿನಾರಾಯಣಪ್ಪನವರು ಇವತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅದರಿಂದ ಇವತ್ತು ಮುಳಬಾಗಿಲು ಜನತೆಗೆ ಒಂದು ಹೊಸ ಸುದ್ದಿಯಾಗಿ ಒಂದು ಸಂಭ್ರಮವನ್ನು ಆಚರಣೆಯನ್ನು ಮಾಡ್ತಕ್ಕಂಥ ಒಂದು ಸಂದರ್ಭವನ್ನು ಉಂಟಾಗಿದೆ. ಆದ್ದರಿಂದ ಮುಳಬಾಗಿಲು ಜನತೆಯನ್ನು ಅವರು ಮುಳಬಾಗಿಲು ಜನತೆ ಅವರ ಆಶೀರ್ವಾದ ನಮ್ಮ ಸಂಪೂರ್ಣವಾಗಿ ನಮ್ಮ ಆದಿನಾರಾಯಣಪ್ಪನ ಮೇಲೆ ಇರಬೇಕಂತ ಹೇಳ್ಬಿಟ್ಟು ಕಾಂಗ್ರೆಸ್ ಪಕ್ಷದ ನಮ್ಮ ಬ್ಲಾಕ್ ಅಧ್ಯಕ್ಷರಾಗಿ ಇವತ್ತು ಹೊಸದಾಗಿ ನೂತನವಾಗಿ ಆಯ್ಕೆಯಾಗಿದ್ದಾರೆ. ಅದರಿಂದ ತಾವು ದಯವಿಟ್ಟು ನಮ್ಮ ಆದಿನಾರಾಯಣಪ್ಪನವರಿಗೆ ಮುಳಬಾಗಿಲು ತಾಲೂಕಿನ ಜನತೆ ಎಲ್ಲರೂ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ಹೇಳ್ಬಿಟ್ಟು ಅವ್ರ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಜೈ ಹಿಂದ್, ಜೈ ಭೀಮ್.
ಆಯ್ಕೆ ಆಗಿರಿ ಆಗಿರೋದ್ರಿಂದ ಮಂಜಣ್ಣ ಮತ್ತು ನಮ್ಮ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಅವ್ರನ್ನ ಅಧ್ಯಕ್ಷರಾಗಿ ಮಾಡಿರೋದಕ್ಕೆ ನಮ್ಮ ಮಹಿಳಾ ಕಾಂಗ್ರೆಸ್ನಿಂದ ಎಲ್ರಿಗೂ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ.
ಅಧ್ಯಕ್ಷರಾಗಿ ಮೊದಲು ನೀಲಕಂಠೇಗೌಡ ಅಣ್ಣ ಇದ್ದರು. ಅವ್ರ ಬದಲಾಗಿ ಇವಾಗ ಆದಿನಾರಾಯಣನ ಮಾಡಿದ್ದಾರೆ. ಇದಕ್ಕೆ ಕಾರಣಕರ್ತರಾದ ಮೊದಲಿಗೆ ನಮ್ಮ ಕೊತ್ತೂರು ಮಂಜಣ್ಣ ಮತ್ತು ಡಿ ಕೆ ಶಿವಕುಮಾರ್ ಅವರು, ಇವರಿಂದ ನೇತೃತ್ವದಲ್ಲಿ ಆದಿನಾರಾಯಣ ಕೊಟ್ಟಿರೋದಕ್ಕೆ ನನಗೆ ತುಂಬ ಹೃದಯದ ಧನ್ಯವಾದಗಳನ್ನು ಆದಿನಾರಾಯಣನವ್ರಿಗೆ ಅರ್ಪಿಸ್ತಾ ಇದ್ದೀವಿ. ನಮ್ಮ ಪಾರ್ಟಿನ ತುಂಬ ಮುಂದೆ ಬರೋದಕ್ಕೆ ತುಂಬ ಎಲ್ಪ್ ಆಗುತ್ತೆ ಆದಿನಾರಾಯಣಣ್ಣ ಇದ್ದರೆ. ಅವ್ರು ನೆಕ್ಸ್ಟ್ ಎಮ್ ಎಲ್ ಎ ಆಗಿ ಮುಂದೆ ಬರಲಿ ಅಂತ ನಾವು ಮುಳಬಾಗಿಲು ಜನತೆಯಲ್ಲಿ ಕೋರ್ಕೊತಾ ಇದ್ದೀನಿ ನಾನು.
ಇರ್ತಕ್ಕಂಥವೆಲ್ಲ.
Okay sir.